ಇವತ್ತು ಕದಂಬ ಕೋಚಿಂಗ್ ಸೆಂಟರ್ನಲ್ಲಿ ಈ ಎರಡನೇ ದಿನದ ಕೇಂದ್ರ ಸರ್ಕಾರಿ ಪರೀಕ್ಷೆಗಳ ಒಂದು ಉಚಿತ ಕಾರ್ಯಾಗಾರ ನಡೀತಾ ಇದೆ. ಎರಡನೇ ದಿನದಲ್ಲಿ ನಾನು ಬಸವರಾಜ್ ಎಸ್ ಮನಕಿ, ಕಿಂಗ್ ಇಂಗ್ಲಿಷ್ ಯೂಟ್ಯೂಬರ್. ನಾನು ಇವತ್ತು ಕದಂಬ ಕೋಚಿಂಗ್ ಸೆಂಟರ್ನಲ್ಲಿ ಕೇಂದ್ರ ಸರ್ಕಾರಿ ಪರೀಕ್ಷೆಗಳಿಗೆ ವಿಶೇಷವಾಗಿ ಈ constable G D, M T S, C H S L ಮತ್ತು ಸಿ ಜಿ ಎಲ್ ಎಕ್ಸಾಮ್ಗೆ ಬೇಕಿರುವಂತ ಸಂಪೂರ್ಣ ಇಂಗ್ಲಿಷ್ ಕಂಟೆಂಟ್ ನ ನಿಮ್ಮ ಎದುರುಗಡೆ ನಾನು ಇವತ್ತು ಪ್ರಸ್ತುತ ಪಡಿಸ್ತಾ ಇದ್ದೇನೆ. ಇನ್ನು ಟಾಪಿಕ್ಸ್ ಗಳು ಯಾವ್ದಾದ್ರು ಬೇಕು ಇಂಪಾರ್ಟೆಂಟ್ ಅಂತ ಕೇಳೋದಾದ್ರೆ, ಮೊದಲನೇದಾಗಿ ಟೆನ್ಸಸ್ ಬರ್ತಾ ಹೋಗ್ತಾರೆ. ಟೆನ್ಸಸ್ ಅಲ್ಲಿ ಹನ್ನೆರಡು ಟೆನ್ಸ್ ಇದೆ. ಇದನ್ನ ಟೈಮ್ ಫ್ಯಾಕ್ಟರ್ಸ್ ಕೂಡ ಹೇಳ್ತಾರೆ. ಲೈಕ್ ಪ್ರೆಸೆಂಟ್ ಅಲ್ಲಿ ನಾಲ್ಕು, ಪಾಸ್ಟ್ ಅಲ್ಲಿ ನಾಲ್ಕು, ಫ್ಯೂಚರ್ ಅಲ್ಲಿ ನಾಲ್ಕು. ಅದಾದ ನಂತರ ಟೆನ್ಸ್ ಬೇಸ್ ಯಾವ್ದಿದೆ? ವಾಯ್ಸ್ ಇದೆ. ಟೆನ್ಸ್ ನ ಚೆನ್ನಾಗಿ ಕಲ್ತಿದ್ದೀರಾ ಅಂದ್ರೆ ನೀವು ಆಕ್ಟಿವ್ ವಾಯ್ಸ್ ಇಂದ ಪ್ಯಾಸಿವ್ ವಾಯ್ಸ್ ನ ಈಸಿಯಾಗಿ ಬರೀಬಹುದು. ಹಾಗೇನೆ ಡೈರೆಕ್ಟ್ ಟು ಇಂಡೈರೆಕ್ಟ್ ಸ್ಪೀಚ್ ಕೇಳ್ತಾರೆ ಟೆನ್ಸ್ ಆಧಾರವಾಗಿ. ನೆಕ್ಸ್ಟ್ ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ ಕೇಳಿದ್ದೀರಾ? Positive degree, comparative degree, superlative degree. ಇದರಲ್ಲಿ ಏಳು ವಿಧದ ಪ್ರಶ್ನೆಗಳನ್ನ M T S, C G L, ವಿಶೇಷವಾಗಿ C H S L, C G L ಅಲ್ಲಿ ಕೇಳುವಂತ ಸಾಧ್ಯತೆ ಇರ್ತದೆ. Next tag question, one mark question, ವಿಶೇಷವಾಗಿ constable G D, M T S L ಕೇಳೋ ಸಾಧ್ಯತೆ ಇದೆ. C H S L, C G L ಕೇಳಬಹುದು ಅಥವಾ ಕೇಳದೇನೆ ಇರ್ಬೋದು, ಬಟ್ ಬೇಸ್ಡ್ ಆನ್ ಟೆನ್ಸಸ್ ಅಂತ. ಮುಂದಿನ ಬಂದು ಫ್ರೇಮ್ ಕ್ವಶನ್. ಏನಪ್ಪ ಫ್ರೇಮ್ ಕ್ವಶನ್ ಅಂದ್ರೆ? ಫ್ರೇಮ್ ಅಂತ ರಚಿಸಿ ಅಂತ. ಏನನ್ನು ಫ್ರೇಮ್ ಮಾಡುವಂತದ್ದು? ಪ್ರಶ್ನೆಯನ್ನ ರಚಿಸುವಂತದ್ದನ್ನ ಫ್ರೇಮ್ ಕ್ವಶನ್ ಅಂತ ಹೇಳ್ತಾರೆ. ಇದು ಕೂಡ ಟೆನ್ಸ್ ಆಧಾರವಾಗಿದೆ. ನೆಕ್ಸ್ಟ್ ಬಂದು ಪ್ಯಾಸೇಜ್. ಸೆಕೆಂಡ್ ಪಿ ಯು ಸಿ ಇಂದ ಬರೀತಾ ಬರ್ತಾ ಇದ್ದೀರಾ, ಕಂಪ್ರಹೆನ್ಸಿವ್ ಪ್ಯಾಸೇಜ್ ಅಂತಾನೆ ಹೇಳ್ತಾರೆ. ಇದು ಸಿ ಜಿ ಎಲ್ ಎಕ್ಸಾಮ್ಗೆ ಟೈರ್ ಟೂ ಎಕ್ಸಾಮ್ ಅಲ್ಲಿ ಬರೀ ಪ್ಯಾಸೇಜ್ ಕ್ವಶನ್ ಪೇಪರ್ ಇರ್ತದೆ, ಬೇರೆ ಯಾವ್ದು ಕ್ವಶನ್ ಪೇಪರ್ ಇರಲ್ಲ. ಆದ್ರೆ ಟೈರ್ ಒನ್ ಅಲ್ಲಿ ಒಂದು ಅಥವಾ ಎರಡು ಪ್ಯಾಸೇಜ್ ನ ಕೊಡ್ತಾರೆ. ಪ್ರತಿ ಪ್ಯಾಸೇಜ್ ಮೇಲೆ ನಾಲ್ಕರಿಂದ ಐದು ಪ್ರಶ್ನೆಗಳು ಫಿಕ್ಸ್ ಆಗಿರುತ್ತೆ. ಒಂದು ಆನ್ಸರ್, ನೀವು ಒಂದು ಕ್ವಶನ್ಗೆ ಆನ್ಸರ್ ಮಾಡಿದ್ರೆ ಎರಡು ಅಂಕ ನಿಮಗೆ ಸಿಗ್ತದೆ. ಇದರ ಕಂಪ್ರಹೆನ್ಸಿವ್ ಪ್ಯಾಸೇಜ್. ವಿದ್ಯಾರ್ಥಿಗಳ, ಕಂಪ್ರಹೆನ್ಸಿವ್ ಪ್ಯಾಸೇಜ್ ನ ಕೇಳೋ ಉದ್ದೇಶ ನಿಮ್ಮ ಇಂಗ್ಲಿಷ್ ಅರಿವು ಹೇಗಿದೆ, ಓದಿದಾಗ ಓದಿರೋದು ನಿಮಗೆ ಅರ್ಥ ಆಗುತ್ತಾ, ಗ್ರಹಿಸ್ತೀರಾ ಅನ್ನೋ ಉದ್ದೇಶದಿಂದ ಕಂಪ್ರಹೆನ್ಸಿವ್ ಪ್ಯಾಸೇಜ್ ಇಟ್ಟಿರ್ತಾರೆ. ಕಂಪ್ರಹೆಂಡ್ ಅಂದ್ರೇನೆ ಗ್ರಹಿಸು ಅಥವಾ ಅಂಡರ್ಸ್ಟ್ಯಾಂಡ್ ಅಂತಾನೆ ಅರ್ಥ. ನೆಕ್ಸ್ಟ್ ಬಂದು ಕ್ಲೋಸ್ ಟೆಸ್ಟ್ ಅಂತ. ವಿದ್ಯಾರ್ಥಿಗಳ, ಕ್ಲೋಸ್ ಟೆಸ್ಟ್ ಕೂಡ ಕಂಪ್ರಹೆನ್ಸಿವ್ ಪ್ಯಾಸೇಜ್ ಅಂತ ಹೇಳ್ತಾರೆ. ನಿಮ್ಗೆ ಈಗಾಗಲೇ ಗೊತ್ತಿದೆ, ಒಂದು ಪ್ಯಾರಾಗ್ರಾಫು, ಆ ಪ್ಯಾರಾಗ್ರಾಫ್ ಅಲ್ಲಿ ನಾಲ್ಕರಿಂದ ಐದು ಬಿಟ್ಟ ಸ್ಥಳಗಳನ್ನ ಕೊಟ್ಟಿರ್ತಾರೆ. ಒಂದೇ ಪ್ಯಾರಾಗ್ರಾಫ್ ಅಲ್ಲಿ ಪ್ರತಿಯೊಂದು ಬಿಟ್ಟ ಸ್ಥಳಕ್ಕೆ ನಾಲ್ಕು ನಾಲ್ಕು ಆಪ್ಷನ್ಸ್ ಗಳಿರ್ತವೆ. ಆ ನಾಲ್ಕರಲ್ಲಿ ಆ ಲೈನಿಗೆ ಆ ಬಿಟ್ಟ ಸ್ಥಳದಲ್ಲಿ ಅರ್ಥಗರ್ಭಿತವಾಗಿರುವ ಮೀನಿಂಗ್ ಬರುವಂತ, ಆ ಸಿಚುವೇಶನ್ಗೆ ಸೂಟ್ ಆಗುವಂತ ಒಂದು ಪದವನ್ನ ನೀವು ಆಯ್ಕೆ ಮಾಡಿ ಒಂದು ಬ್ಲಾಂಕ್ ಅನ್ನ ನೀವು ಫಿಲ್ ಮಾಡಿದಾಗ ಅದಕ್ಕೆ ಒಂದು ಅಥವಾ ಎರಡು ಅಂಕ ಇರ್ತದೆ. ಹೀಗೆ ಒಂದು ಪ್ಯಾಸೇಜ್ ಅಲ್ಲಿ ಐದು ಬಿಟ್ಟ ಸ್ಥಳಗಳು, ಆ ಐದು ಬಿಟ್ಟ ಸ್ಥಳಕ್ಕೆ ಪ್ರತಿ ಬಿಟ್ಟ ಸ್ಥಳಕ್ಕೆ ನಾಲ್ಕು ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರ್ತಾರೆ. ಸರಿಯಾದಂತ ಒಂದು ಫಿಲ್ ಮಾಡಿದಾಗ ಪ್ಯಾಸೇಜ್ ನ ಓದಿದ್ರೆ ಅದು ಕಂಪ್ಲೀಟ್ ಆಗಿ ಅರ್ಥಗರ್ಭಿತವಾಗ ಮಾಡೋದನ್ನ ಕ್ಲೋಸ್ ಟೆಸ್ಟ್ ಅಂತ ಹೇಳ್ತಾರೆ. ಇನ್ನು ನೆಕ್ಸ್ಟ್ ಬಂದು ಜಂಬಲ್ಡ್ ಅಂತ. ಇದನ್ನು ವಿಶೇಷವಾಗಿ ಸೆಂಟೆನ್ಸ್ ಜಂಬಲ್ಡ್, ಪ್ಯಾರಾ ಜಂಬಲ್ಡ್ ಅಂತ ಹೇಳ್ತಾರೆ. ವಿಶೇಷವಾಗಿ ಸಿ ಜಿ ಎಲ್ ಎಕ್ಸಾಮ್ ಅಲ್ಲಿ ಬೇಡಪ್ಪ ಇದೊಂದು ಬಿಟ್ಟು ಹೋಗುವಂತ ಟಾಪಿಕ್ ಯಾವ್ದಪ್ಪ ಅಂದ್ರೆ ಜಂಬಲ್ಡ್ ಸೆಗ್ಮೆಂಟ್. ಇದನ್ನು ಪಿ ಕ್ಯೂ ಆರ್ ಎಸ್ ಅಂತ ಹೇಳ್ತಾರೆ. ಎರಡು ವಿಧದಲ್ಲಿ ಕೇಳ್ತಾರೆ. ಮೊದಲನೇ ವಾಕ್ಯ ನಂಬರ್ ಒನ್ ಅಂತ ಕೊಟ್ಟು ಒಂದು ವಾಕ್ಯ ಕೊಟ್ಟು, ಆಮೇಲೆ ಪಿ ಕ್ಯೂ ಆರ್ ಎಸ್ ಅಂತ ನಾಲ್ಕು ವಾಕ್ಯ ಕೊಟ್ಟು, ಕೊನೆಯಲ್ಲಿ ನಂಬರ್ ಸಿಕ್ಸ್ ಅಂತ ಆರನೇ ವಾಕ್ಯ ಕೊಟ್ಟಿರ್ತಾರೆ. ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ. ವಾಕ್ಯಗಳನ್ನ ಹಿಂದೆ ಮುಂದೆ ಕೊಟ್ಟಿರ್ತಾರೆ, ನಾನ್ ಅರೇಂಜ್ ಮಾಡಿರ್ತಾರೆ. ಅದನ್ನ ಅರೇಂಜ್ ಮಾಡಿ ಮೊದಲು ಸೆಂಟೆನ್ಸ್ ನಂಬರ್ ಒನ್, ಆಮೇಲೆ ಪಿ ಬರುತ್ತ, ಕ್ಯೂ ಆರ್ ಎಸ್, ಅದನ್ನ ಸರಿದೂಗಿಸೋದು. ಕೆಳಗಡೆ ನಾಲ್ಕು ಆಪ್ಷನ್ ಕೊಟ್ಟಿರ್ತಾರೆ. ಲೈಕ್ ಆಪ್ಷನ್ ಒಂದು S Q R P, option B P Q R S, ಈ ರೀತಿ ಕೊಟ್ಟಿರ್ತಾರೆ. ಇದನ್ನ ಸ್ವಲ್ಪ ಟೈಮ್ ತಗೊಳ್ಳೋದು. ಅದಕ್ಕೂ ಕೂಡ ಕೆಲವೊಂದು ಟೆಕ್ನಿಕ್ ಇದೆ. ಅಲ್ಲಿ ಡಬ್ಲ್ಯೂ ಎಚ್ ವರ್ಡ್ಸ್ ಟೆಕ್ನಿಕ್ ನ ಬಳಸ್ಕೊಂಡು ಸಬ್ಜೆಕ್ಟ್ ಎಲ್ಲಿದೆ ಅಂತ ಬಳಸ್ಕೊಂಡು ಮಾಡುವಂತ ಮೆಥಡ್ ನ ಜಂಬಲ್ಡ್ ಸೆಗ್ಮೆಂಟ್ ಅಂತ ಹೇಳ್ತಾರೆ. ಇದನ್ನೇ ಯು ಪಿ ಎಸ್ ಸಿ ಅಲ್ಲಿ ಸೆಂಟೆನ್ಸ್ ಜಂಬಲ್ಡ್ ಅಲ್ಲ, ಅಲ್ಲಿ ಪ್ಯಾರಾ ಜಂಬಲ್ಡ್ ಕೊಟ್ಟಿರ್ತಾರೆ. ಒಂದು ಪ್ಯಾಸೇಜ್ ಇಷ್ಟು ಉದ್ದ ಆಗಿರುತ್ತೆ ಅಂದ್ರೆ ಅದರಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಮಧ್ಯ ಮಧ್ಯದಲ್ಲಿ ಫಿಲ್ಲರ್ಸ್ ಬರುತ್ತೆ, ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ. ಇದು ಜಂಬಲ್ಡ್ ಅಂತ. ಇದಾದ ನಂತರ ನೆಕ್ಸ್ಟ್ ಬರ್ತಾ ಇದ್ದೀನಿ ಆರ್ಟಿಕಲ್ಸ್. ಆರ್ಟಿಕಲ್ಸ್ ನಲ್ಲಿ ಎರಡು ವಿಧಗಳಿದೆ. ಟೋಟಲ್ ಆರ್ಟಿಕಲ್ಗಳು ಮೂರು, ಆದ್ರೆ ಇರುವಂತದ್ದು ಎರಡೇನೆ. ಬನ್ನಿ ನೋಡೋಣ. ಮೊದಲನೇದು ಡೆಫಿನೆಟ್ ಆರ್ಟಿಕಲ್. ಹೆಸರೇ ಹೇಳ್ತಾ ಇದೆ ಆರ್ಟಿಕಲ್ ಅಂತ, ಏಕವಚನ, ಒನ್ ಅಂಡ್ ಓನ್ಲಿ the ಅಥವಾ ದಿ ಅಂತ ಹೇಳ್ತಾರೆ. ಇನ್ನು ಎರಡನೇದು ಯಾವ್ದಪ್ಪ ಅಂತ ಕೇಳೋದಾದ್ರೆ ಇಂಡೆಫಿನೆಟ್ ಆರ್ಟಿಕಲ್ಸ್ ಅಂತ ಬಹುವಚನದಲ್ಲಿ ಹೇಳ್ತಾ ಇದ್ದೀರಾ. ಆರ್ಟಿಕಲ್ಸ್ ಅಂದಾಗ ಅದು ಎರಡಿದೆ, ಒಂದು ಎ, ಇನ್ನೊಂದು ಯಾನೋ. ಬಟ್ ಹೇಳುವಾಗ ಅದನ್ನ ಎ ಅಂತ ಹೇಳ್ಬಾರ್ದು, ಏನ್ ಪ್ರೊನೌನ್ಸ್ ಮಾಡ್ತಾರೆ? ಅ ಅಂತ ಪ್ರೊನೌನ್ಸ್ ಮಾಡ್ತಾರೆ. ಇನ್ನೊಂದು ಆನ್ ಅಂತ. ಇಲ್ಲಿ ಅ ಅಂದ್ರೆ ಸಿಂಗಲ್ ಅಂತ, ಆನ್ ಅಂದ್ರೂ ಕೂಡ ಸಿಂಗಲ್ ಅಂತಾನೆ ಅರ್ಥ. ಇದು indefinite article. In definite article the ನ ಬಳಸೋದಕ್ಕೆ U P S C level ಅಲ್ಲಿ ನೋಡೋದಾದ್ರೆ ಇಪ್ಪತ್ನಾಲ್ಕು ದ ನ ರೂಲ್ಸ್ ಗೊತ್ತಿರಬೇಕು. ಯಾವ್ದೋ ಒಂದು K P S C, K E S S exam ಬರೀತಾ ಇದ್ದೀರಾ ಅಂದ್ರೆ ಹದಿನಾಲ್ಕರಿಂದ ಹದಿನಾರು ದ ಬಳಸುವಂತ ರೂಲ್ಸ್ ಗೊತ್ತಿದ್ರೆ ಸಾಕು. ಇದರ ಜೊತೆಗೆ ಕೆಲವೊಂದು ಝೀರೋ ಆರ್ಟಿಕಲ್ಸ್ ಅಂತ ಬರ್ತವೆ. ಮೊನ್ನೆ ಆ, ಜುಲೈ ಹದಿಮೂರರಂದು ಪರೀಕ್ಷೆ ಆಯ್ತು. ಯಾವ್ದಪ್ಪ? ರೀಸೆಂಟ್ಲಿ ಯಾವ್ದೋ ಬರೋದ್ರಲ್ಲ? ಎಸ್, ಗ್ರೂಪ್ ಸಿ. ಇದು ಪರೀಕ್ಷೆ ಹೆಸರು ಏನಪ್ಪ ಅದು? ಆ, ಏನೋ ಇತ್ತಪ್ಪ, something industrial extension officer, right? Correct ಅಲ್ವಾ? ಎಸ್, ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಅಂತ. ಅದರಲ್ಲಿ ಒಂದು ಝೀರೋ ಆರ್ಟಿಕಲ್ ಒಂದು ಪ್ರಶ್ನೆ ಬಂದಿದೆ ಅಂದ್ರೆ ನೋಡೋದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇದಾಯ್ತು ಆರ್ಟಿಕಲ್ ಕುರಿತು. ಇನ್ನು ನೆಕ್ಸ್ಟ್ ಪಾರ್ಟ್ಸ್ ಆಫ್ ಸ್ಪೀಚ್ ಇದೆ. ಪಾರ್ಟ್ಸ್ ಆಫ್ ಸ್ಪೀಚ್ ನ ವೇಟೇಜ್ ಪ್ರತಿಯೊಂದು ಕಮ್ಯುನಿಕೇಶನ್ ಪೇಪರ್ ಅಲ್ಲಿ, M T S, C G L, C H S L paper ಅಲ್ಲಿ ಹತ್ತರಿಂದ ಮಿನಿಮಮ್ ಹತ್ತು ಅಂಕ ಇದ್ದೇ ಇರುತ್ತೆ ಪಾರ್ಟ್ಸ್ ಆಫ್ ಸ್ಪೀಚ್. ಈಗ ನೀವು ಆಗ್ಲೇ ಕೇಳಿದ್ದೀರಾ, ಪಾರ್ಟ್ಸ್ ಆಫ್ ಸ್ಪೀಚ್ ಎಷ್ಟಿದೆ? ಎಂಟು. ಆಗ್ಲೇ ಓದಿದ್ರಲ್ವಾ? ನಂಬರ್ ಒನ್ ಯಾವ್ದು ಹೇಳಿ? ನಾವು ಗಟ್ಟಿ ಹೇಳಿ. Number one noun, second pronoun, third adjective, fourth verb, fifth adverb, sixth, seven and ಇದರ ಆಧಾರದ ಮೇಲೆ ಎಂಟರಿಂದ ಹತ್ತು ಅಂಕಗಳನ್ನ ಕಾನ್ಸ್ಟೇಬಲ್ ಜಿ ಡಿ ನಲ್ಲಿ C G L, C H S L ಕೇಳ್ತಾರೆ. ಎಂ ಟಿ ಎಸ್ ಎಲ್ ಕೇಳ್ಬೋದು, ಕೇಳದೆ ಇರ್ಬೋದು, ಅದರ ವೇಟೇಜ್, ರೈಟ್? ಈಗಾಗಲೇ ಬೆಳಗಿನ ಸೆಷನ್ ನಲ್ಲ ನೌನ್ ಅಂದ್ರೆ ಏನು, ಎಷ್ಟು ವಿಧ ಇದೆ, ಪ್ರನೌನ್ ಏನು, ಅಡ್ಜೆಕ್ಟಿವ್ ಏನು, ವರ್ಬ್ ಏನು, ಅಡ್ವರ್ಬ್ ಏನು ಎಲ್ಲ ಹೇಳಲಾಗಿದೆ. ಇನ್ ನೆಕ್ಸ್ಟ್ ವೆಕ್ಯಾಬಿಗೆ ಬರ್ತಾ ಇದ್ದೀನಿ. ಸರ್, ರೆಡಿನಾ? ಎಸ್, ವೆಕ್ಯಾಬುಲರಿಗೆ ಬರ್ತಾ ಇದ್ದೀನಿ. ಯಾವ್ದಪ್ಪ ಅಂದ್ರೆ ವೆಕ್ಯಾಬುಲರಿ ವಿದ್ಯಾರ್ಥಿಗಳೇ, ಮೊದಲನೇದು ಬಂದು ಆಂಟೋನಿಮ್ಸ್, ರೈಟ್? ಆಂಟೋನಿಮ್ಸ್ ಅಂದ್ರೆ ಏನು? ಏನಿರ್ಬೋದು? ಆಪೋಸಿಟ್ ವರ್ಡ್ ಅಂತ ಅರ್ಥ. ಒಂದು ಪದ ಕೊಡ್ತಾರೆ, ಒಂದು ಪದ ಕೊಟ್ಟು ಕೆಳಗಡೆ ನಾಲ್ಕು ಆಪ್ಷನ್ ಕೊಡ್ತಾರೆ. ಕೊಟ್ಟಿರುವ ಪದಕ್ಕೆ ಇದರ ವಿರುದ್ಧ ಅರ್ಥವನ್ನ ಕೊಡುವಂತ ಸರಿಯಾದ ಆಯ್ಕೆ ಮಾಡಿ, ಅದು ನಿಮ್ಮ ಉತ್ತರವಾಗಿರುತ್ತೆ ಅಂತ. ಒಂದು ಪದ, ಅದಕ್ಕೆ ನಾಲ್ಕು ಆಯ್ಕೆಗಳು, ನಾಲ್ಕು ಆಯ್ಕೆಯಲ್ಲಿ ಸರಿಯಾದ ಅಪೋಸಿಟ್ ವರ್ಡ್ ತುಂಬುವುದನ್ನ ಆಂಟೋನಿಮ್ಸ್. ಹಾಗಾದ್ರೆ ಆಂಟೋನಿಮ್ಸ್ ಅಂದ್ರೆ ಏನಪ್ಪಾ? ವಿರುದ್ಧಾರ್ಥಕ ಪದ. ಅದೇ ತರನಾಗಿ ಇದರ ವೈಸೆ ವರ್ಸ ನೋಡೋದಾದ್ರೆ ಸೈನೋನಿಮ್ಸ್. ಏನಪ್ಪ ಸೈನೋನಿಮ್ಸ್? ಇಲ್ಲೂ ಕೂಡ ಒಂದು ಪದವನ್ನ ಕೊಡ್ತಾರೆ, ಅದರ ಕೆಳಗಡೆ ನಾಲ್ಕು ಆಯ್ಕೆಗಳು. ಇಲ್ಲಿ ಸೈನೋನಿಮ್ಸ್ ಅಂತಂದ್ರೆ ಇದಕ್ಕೆ ಸಮಾನ ಅರ್ಥ ಕೊಡುವ ಪದವನ್ನ ನಿಮ್ಮ ಉತ್ತರವಾಗಿ ಆಯ್ಕೆ ಮಾಡಿ ಅನ್ನುವಂಥದ್ದು ಸೈನೋನಿಮ್ಸ್ ಅಂತ ಹೇಳ್ತಾರೆ. ನೆಕ್ಸ್ಟ್ ಬಂದು ಹೋಮೋನಿಮ್ಸ್. ವಿದ್ಯಾರ್ಥಿಗಳ, ಹೋಮೋನಿಮ್ಸ್ ಬಂದು ಇದೊಂದು ದೊಡ್ಡ ಟಾಪಿಕ್. ಇದರಲ್ಲಿ ಮತ್ತೆ ವಿಧಗಳು ಬರ್ತವೆ, ಅದ್ ನೀವೆಲ್ಲ ಕೇಳಿರ್ತೀರ. ಎಕ್ಸಾಂಪಲ್ ನೋಡೋಣ ಒಂದು. ಇಲ್ಲಿ ನೋಡಿ, P R I N C I P A L. ಹೇಗೆ ಓದ್ತೀರಾ? ಗಟ್ಟಿಯಾಗಿ ಓದಿ. Very good. Next P R I N C I P L E ಅಂತ. ಇದೇ ಗೊತ್ತೀರಾ?
ಎರಡು ಉಚ್ಚಾರ ಒಂದೇನೆ. ಇದು ಪ್ರಿನ್ಸಿಪಾಲ್ ಅಲ್ಲ, ಪ್ರಿನ್ಸಿಪಲ್. ಪ್ರಿನ್ಸಿಪಲ್ ಸ್ಪೆಲ್ಲಿಂಗ್ ವ್ಯತ್ಯಾಸ ಇದೆ, ಪ್ರೊನೌನ್ಸಿಯೇಷನ್ ಒಂದೇ ಇದೆ, ಸ್ಪೆಲ್ಲಿಂಗ್ ವ್ಯತ್ಯಾಸ ಇದೆ, ಮೀನಿಂಗು ಕೂಡ ವ್ಯತ್ಯಾಸ ಇದೆ. ಒಂದೇ ತರನಾದ ಉಚ್ಚಾರ ಕೊಡುವಂತ ಪದವನ್ನ ಇದನ್ನ ಹೋಮೋಫೋನ್ಸ್ ಅಂತ ಹೇಳ್ತಾರೆ. ಹೋಮೋನಿಮ್ಸ್ ಅಲ್ಲಿ ಬರುವಂತ ಒಂದು ಭಾಗ ಯಾವ್ದು ಹೇಳಿ? ಹೋಮೋಫೋನ್ಸ್. ಹೋಮೋ ಅಂದ್ರೆ ಏನು? ಸೇಮ್. ಫೋನ್ ಅಂದ್ರೆ ಏನು? ಸೌಂಡ್. ಅದಕ್ಕೆ ನೀವು ಟೆಲಿಫೋನ್ ಅಂತ ಹೇಳ್ತೀರಾ. ಫೋನ್ ಅಂದ್ರೆ ಸೌಂಡ್ ಅಂತ. ಹೋಮೋಫೋನ್ಗಳಿವು ಪ್ರಿನ್ಸಿಪಲ್, ಪ್ರಿನ್ಸಿಪಲ್. ಇಲ್ಲಿ ಪ್ರಿನ್ಸಿಪಲ್ ಅಂತಂದ್ರೆ ಪ್ರಾಂಶುಪಾಲರು, ಇಲ್ಲಿ ಪ್ರಿನ್ಸಿಪಲ್ ಅಂದ್ರೆ ಗಾಂಧೀಜಿಯವರ principle truth, peace and non violence. ಇಲ್ಲಿ ಏನಾಗುತ್ತೆ? ಅದು ಅವರ ತತ್ವ, ಅವರ ಸಿದ್ಧಾಂತ ಅಂತ ಆಗ್ತಾ ಇದೆ. ಪ್ರಿನ್ಸಿಪಲ್, ಪ್ರಿನ್ಸಿಪಲ್ ಎರಡು ಸೌಂಡ್ ಸೇಮ್ ಇದೆ. ಹಾಗಾಗಿ ಇದನ್ನ ಹೋಮೋ ಸೇಮ್, ಫೋನ್ ಸೌಂಡ್, ಇದನ್ನ ಏನ್ ಹೇಳ್ತಾರೆ? ಹೋಮೋ ಫೋನ್ ಅಂತ ಹೇಳ್ತಾರೆ. ಇನ್ನೊಂದು ಬರ್ತಾ ಇದ್ದೇನೆ. ಈ ಹೋಮೋನಿಮ್ಸ್ ಅಲ್ಲಿ ಮೊದಲನೇದು ಹೋಮೋಫೋನ್ಸ್ ಇದೆ, ಇನ್ನೊಂದಿದೆ ಹೋಮೋಗ್ರಾಫ್ ಅಂತ. ಅದೇನಪ್ಪ? ಇಲ್ಲಿ ನೋಡೋಣ. ಓದಿ, ಏನಿದೆ? F A C U L T Y. ಹೇಗೆ ಓದ್ತೀರಾ? ಗಟ್ಟಿಯಾಗಿ ಹೇಳಿ. ಓಕೆ, ಇನ್ನೊಂದು ಬರೀತಾ ಇದ್ದೇನೆ, F A C U L T Y. ಇದನ್ನೇ ಗೊತ್ತೀರಾ? ಎರಡು ಒಂದೇನಾ ಬೇರೆ ಬೇರೆ? ಎರಡು ಒಂದೇ ಇದೆ, ಸ್ಪೆಲ್ಲಿಂಗ್ ಸೇಮ್ ಇದೆ, ಆದರೆ ನೀವು ಓದೋ ಉಚ್ಚಾರದ ಮೇಲೆ ವ್ಯತ್ಯಾಸ ಆಗ್ತದ. F A C U L T Y faculty ಅಂತಂದ್ರೆ ತರಬೇತುದಾರ ಹೇಳ್ತೀರಾ. Computer faculty, science faculty, right, language faculty. Faculty ಅಂತ ಹೇಳಿದ್ರೆ ತರಬೇತುದಾರ. ಅದೇ ಸ್ಪೆಲ್ಲಿಂಗು ಇದು. ನೀವು ಫಾಕಲ್ಟಿ, ಫ್ಯಾಕಲ್ಟಿ ಅಲ್ಲ, ಏನ್ ಹೇಳಿದ್ರೆ ಹೇಳಿ? ಫಾಕಲ್ಟಿ ಅಂತ ಹೇಳಿದ್ರೆ ಕೋರ್ಸ್ ಅಂತ ಆಗ್ತದೆ. I have joined basic computer faculty ಅಂದ್ರೆ ಬೇಸಿಕ್ ಕಂಪ್ಯೂಟರ್ ಕೋರ್ಸ್ ಅಂತ ಆಗ್ತದೆ. My computer faculty is excellent ಅಂದ್ರೆ ನಮ್ಮ ಕಂಪ್ಯೂಟರ್ ತರಬೇತುದಾರರು ತುಂಬಾ ಜಾಣರಿದ್ದಾರೆ. ಫ್ಯಾಕಲ್ಟಿ ತರಬೇತುದಾರ, ಫಾಕಲ್ಟಿ ತರಬೇತಿ ಕೋರ್ಸು ಅಂತ. ಇದನ್ನ ಹೋಮೋಫೋನ್ಸ್ ಅನ್ನ ಹೀಗೆ, ಇದನ್ನ ಹೋಮೋಫೋನ್ ಅಂತ ಹೇಳ್ತೀರಾ, ಇದನ್ನ ಹೋಮೋಗ್ರಾಫ್ ಅಂತ ಹೇಳ್ತಾರೆ. ಕೆ ಎಸ್ ಎಕ್ಸಾಮ್ ಅಲ್ಲಿ ಪ್ರತಿಯೊಂದು ಪ- ಪ್ರಶ್ನೆ ಪತ್ರಿಕೆ ತಗೊಂಡು ನೋಡಿ, ಫಿಕ್ಸ್ಡ್ ಕ್ವಶನ್ ಇದು. ಹೋಮೋಫೋನ್ಸ್ ಅಲ್ಲಿ, ಹೋಮೋನಿಮ್ಸ್ ಅಲ್ಲಿ ಹೋಮೋಫೋನ್ಸ್ ಅನ್ನ ಕೇಳ್ತಾರೆ, ಹೋಮೋಗ್ರಾಫ್ಸ್ ಅನ್ನ ಕೇಳಿರ್ತಾರೆ. ಫಿಕ್ಸ್ ಕ್ವಶನ್. ಈ ತರದ ಪ್ರಶ್ನೆಗಳು C G L, C H S ಅಲ್ಲೂ ಕಾಮನ್ ಆಗಿ ಹರಿದಾಡ್ತಾ ಇರ್ತವೆ, ನಿಮಗೆ ಬೇಕೇ ಬೇಕು. ನೆಕ್ಸ್ಟ್ ಬರ್ತಾ ಇದ್ದೇನೆ ಫಿಲ್ಲರ್ಸ್ ಅಂತ. ಏನಿರ್ಬೋದು ವಿದ್ಯಾರ್ಥಿಗಳ ಫಿಲ್ಲರ್ಸ್ ಅಂದ್ರೆ?
ಫಿಲ್ಲರ್ ಅಂದ್ರೆ ಏನು ಗೊತ್ತಿಲ್ಲ, ರೈಟ್? ನೋಡೋಣ. ನಾವು ಕಮ್ಯುನಿಕೇಶನ್ ಕ್ಲಾಸ್ ಸ್ಪೋಕನ್ ಇಂಗ್ಲಿಷ್ ತಗೊಳ್ಳುವಾಗ ಮಗುನ, ಆ ವಿದ್ಯಾರ್ಥಿನ ಬಂದು ಮಾತಾಡಿ ಅಂತ ಹೇಳ್ತೇವೆ. ಒಂದ್ ಮಗು ಬಂತು, "Can you please introduce yourself" ಅಂತ ಹೇಳಿದಾಗ ಒಂದು ಎಕ್ಸಾಂಪಲ್ ಕೊಡ್ತೇನೆ. "Sir, good morning sir, my name is Basavaraj, I am from Dharwad sir." ಇಲ್ಲಿ ಮಧ್ಯ ಫಿಲ್ ಮಾಡ್ತಾ ಇದ್ದಾರೆ, ಇದನ್ನ ಫಿಲ್ಲರ್ ಅಂತಾರೆ. ಸ್ಪಾಂಟೇನಿಯಸ್ ಆಗಿ ಮಾತಾಡ್ದೇನೆ ಮಧ್ಯದಲ್ಲಿ, this is called filler ಅಂತ. ಇದು ಕಮ್ಯುನಿಕೇಶನ್ ಅಲ್ಲಿ ಬರ್ತದೆ. ಬಟ್ ನಿಮ್ಗೆ ಎಕ್ಸಾಂಪಲ್ ಹೇಗೆ ಕೇಳ್ತಾರೆ ಫಿಲ್ಲರ್ಸ್? ಫಿಲ್ಲರ್ ಅಂದ್ರೆ ಕಮ್ಯುನಿಕೇಶನ್ ಇಂಗ್ಲಿಷ್ ಅಲ್ಲಿ ಮಾತಾಡುವಾಗ ಮ್ಯಾನೇಜ್ ಮಾಡೋದಕ್ಕೆ, ನೆಕ್ಸ್ಟ್ ಜ್ಞಾಪಿಸ್ಕೊಳ್ಳೋದಕ್ಕೆ ಆ, ಹೀಗೆಲ್ಲ ಹೇಳ್ತಾರಲ್ಲ, ಇದನ್ನ ಫಿಲ್ಲರ್ಸ್ ಅಂತಾರೆ. ನಾವು ಕಮ್ಯುನಿಕೇಶನ್ ಇಂಗ್ಲಿಷ್ ಹೇಳ್ಕೊಡೋ ಮಕ್ಕಳಿಗೆ ಇಂಗ್ಲಿಷ್ ಚೆನ್ನಾಗಿದೆ ನಿಮ್ದು, ಫಿಲ್ಲರ್ಸ್ ನ ಅವಾಯ್ಡ್ ಮಾಡಿ ಅಂತ ಹೇಳ್ತೇವೆ. ರೈಟಿಂಗ್ ಅಲ್ಲಿ ಏನ್ ಬರುತ್ತೆ ಫಿಲ್ಲರ್ಸ್? ಬೇರೆ ಏನೂ ಅಲ್ಲ, ಬಿಟ್ಟ ಸ್ಥಳಗಳನ್ನ ಭರ್ತಿ ಮಾಡಿ ಅನ್ನೋದೇ ಸಿ ಜಿ ಎಲ್ ಲ್ಯಾಂಗ್ವೇಜ್ ಅಲ್ಲಿ, ಎಸ್ ಎಸ್ ಸಿ ಲ್ಯಾಂಗ್ವೇಜ್ ಅಲ್ಲಿ ಫಿಲ್ ಇನ್ the blanks ಅನ್ನಲ್ಲ, ಅದಕ್ಕೆ ಏನ್ ಹೇಳ್ತಾರೆ? ಫಿಲ್ಲರ್ಸ್ ಅಂತ ಹೇಳ್ತಾರೆ. ಅದೇ ಸಿಲೆಬಸ್ ಇರ್ತದೆ, ಪದಗಳು ಬೇರೆ ಆಗ್ತವೆ, ವೆಕ್ಯಾಬ್ ಚೇಂಜ್ ಆಗ್ತವೆ. That is fillers. ಇನ್ನ ಫಿಲ್ಲರ್ಸ್ ಯಾವ್ಯಾವ ಟಾಪಿಕ್ ಕೇಳ್ಬೋದು? Constable G D, M T S, C G L, C H S ಅಂದ್ರೆ ಗ್ರಾಮರ್ ಅಲ್ಲಿ ಇರುವಂತ ಎಲ್ಲ ಎಂಬತ್ತು ಪರ್ಸೆಂಟ್ ಯಾವ ಟಾಪಿಕ್ ಮೇಲಾದ್ರೂ ಕೇಳ್ಬೋದು. ಯಾವ್ದಾದ್ರು ಕೇಳ್ಬೋದು? ಟೆನ್ಸಸ್ ಕೇಳ್ಬೋದು, ಅಡ್ಜೆಕ್ಟಿವ್ ಕೇಳ್ಬೋದು, ಪ್ರನೌನ್ ಕೇಳ್ಬೋದು, ವರ್ಬ್ ಫಾರ್ಮ್ ನ ಚೇಂಜ್ ಮಾಡಿ ಅಂತ ಕೇಳ್ಬೋದು, ಸರಿಯಾದ ಅಡ್ವರ್ಬ್ ಅನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತ ಕೇಳ್ಬೋದು, ಪ್ರಪೋಸಿಷನ್ ಆಯ್ಕೆ ಮಾಡ್ಕೊಳ್ಳಿ. ಮೊನ್ನೆ ಆಯ್ತಲ್ವಾ, ಅದೇ ಜುಲೈ ಹದಿಮೂರು, ಯಾವುದು ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಫಿಲ್ಲರ್ಸ್ ಅಲ್ಲಿ ಹೋಗಿ ನೋಡ್ರಿ, ಮೂರ್ನಾಲ್ಕು ಪ್ರಶ್ನೆಗಳಿದಾವೆ, ಪ್ರಪೋಸಿಷನ್ಸ್ ಕೊಟ್ಟಿದ್ದಾರೆ. The scene was captured dash camera ಅಂತ ಇದೇ ಪ್ರಶ್ನೆ ನಿನ್ನೆ ಮಾಡಿದೆ ನೋಡ್ರಿ, ಯೂಟ್ಯೂಬ್ ಅಪ್ಲೋಡ್ ಮಾಡಿದ್ದೀನಿ. The the strange a strange scene was captured dash camera ಅಂತ ಕೊಟ್ಟಿದ್ದಾರೆ. ಆಪ್ಷನ್ಸ್ ಏನ್ ಕೊಡೋದು ಅದು ನೆನಪದ. ಆನ್ ಬರ್ತದೋ ಬೈ ಬರ್ತದ? ಇಲ್ಲಿ ಆನ್ ಕ್ಯಾಮ್ರಾ ಅಂತ ಬರ್ತದೆ. ಬಟ್ ನಾವೇನ್ ಮಾಡ್ತೀವಿ? Scenery was captured by camera, actually by you on camera. ಇದು ಪ್ರಪೋಸಿಷನ್. ಈ ರೀತಿ ಕೇಳುವಂತ ಸಾಧ್ಯತೆ ಇರ್ತದೆ. ಇನ್ನು ನೆಕ್ಸ್ಟ್ ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಬರೋಣ. ಬ್ಯೂಟಿಫುಲ್ ಆಗಿರುವಂತ ಟಾಪಿಕ್ ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಅಂದ್ರೆ ಏನ್ ಗೊತ್ತಾ? ಇಲ್ಲಿ ಒಂದು ಪ್ರಶ್ನೆ ಕೇಳ್ತೇನೆ ಹೇಳಿ. ಈ ಗಡಿಗೆ ಮಡಿಕೆಗಳನ್ನ ಮಾಡೋರನ್ನ ಏನಂತಾರೆ ಕನ್ನಡದಲ್ಲಿ? ಕುಂಬಾರ ಅಂತ ಹೇಳ್ತಾರೆ. The person who prepares pots is called ಅಂತ ಇಂಗ್ಲಿಷ್ ಒಳಗೆ ಹೇಳ್ತಾರೆ. ಕುಂಬಾರ್ಗೆ ಇಂಗ್ಲಿಷ್ ಒಳಗೆ ಏನ್ ಹೇಳೋಣ? ಪಾಟ್ ರೆಡಿ ಮಾಡ್ತಾರ, ಪಾಟರ್ ಅಂತ ಹೇಳ್ತಾರೆ. One who flies the aeroplane ಅವ್ರಿಗೇನು?
ವಿಮಾನ ಚಾಲಕನನ್ನ, ವಿಮಾನನ್ನ ನಡೆಸುವವನನ್ನ ಏನಂತಾರೆ? ಪೈಲಟ್ ಅಂತ ಹೇಳ್ತೀರಾ. ಈಗ ಬನ್ನಿ ಕೇಳ್ತೇನೆ ನೋಡಿ. ಪ್ರೊಫೆಷನಲ್ ಹಾರ್ಸ್ ರೈಡರ್ ಬೆಟ್ಟಿಂಗ್ ಮಾಡ್ತಾರೆ ಗೊತ್ತಾ? ಈ ಕುದುರೆ ಫಸ್ಟ್ ಬರ್ತದೆ, ಅದೇ ಅವ್ರಿಗೆ ಏನಂತಾರೆ?
Jackie.
S, ಗಟ್ಟಿಯಾಗಿ ಹೇಳ್ಬೇಕು, ಸ್ವಲ್ಪ ಗಟ್ಟಿಯಾಗಿ ಹೇಳ್ಬೇಕು.
Jackie.
ಪ್ರೊಫೆಷನಲ್ ಹಾರ್ಸ್ ಡ್ರೈವರ್ನ ಏನಂತ ಕರಿಬಹುದು?
Jackie.
S, ಗೊತ್ತಾಗ್ತಾ ಇಲ್ಲ.
Jackie.
ಎಸ್, ನಾನು ಹೇಳ, ಜಾಕಿ ಅಂತ ಹೇಳ್ತಾರೆ. ಏನ್ ಹೇಳ್ತಾರೆ? ಜೆಒ, ಅದೇ ಹೇಳಿದ್ರಮ್ಮ, ಗುಡ್ ಗುಡ್ ಗುಡ್. ಏನ್ ಹೇಳ್ತಾರೆ? J O C K. ನೀವ್ ಹೇಳಿದ್ದು ಪುನೀತ್ ರಾಜ್ಕುಮಾರ್ ಜಾಕಿ ಫಿಲ್ಮ್ ಆಯ್ತು, ಬಟ್ ವೆರಿ ಗುಡ್, ಹೇಳೋ ಪ್ರಯತ್ನ ಮಾಡ್ತಾರೆ. ಏನ್ ಹೇಳ್ತಾರೆ ಅದಕ್ಕೆ? ಜಾಕಿ ಅಂತ ಹೇಳ್ತಾರೆ. ಗೊತ್ತಾಯ್ತಾ? Okay fine. ಈಗ ಕೆಲವೊಬ್ರು ಫಿಲ್ಮ್ ಸ್ಟಾರ್ಸ್ ಇದ್ದಾರೆ, ಅವ್ರಿಗೆ ಒಬ್ಬ ಪ್ರೊಫೆಷನಲ್ ಡ್ರೈವರ್ ಇರ್ತಾರೆ. ಅವ್ರ ಕೆಲಸ ಏನಪ್ಪಾ? ನೋಡೋದಕ್ಕೊಂಥರ ವೈಟ್ ಯೂನಿಫಾರ್ಮು, ಕ್ಯಾಪು, ಯಾರೋ P S I, navy officer ಇರ್ತಾರಲ್ಲ, ಅವ್ರು ಇರ್ತಾರೆ. ಹಾಗಾದ್ರೆ ಪ್ರೊಫೆಷನಲ್ ಕಾರ್ ಡ್ರೈವರ್ನ ಏನ್ ಅನ್ಬೋದು? No ideas? Guessing? Okay, ದೊಡ್ಡ ದೊಡ್ಡ ಫೈವ್ ಸ್ಟಾರ್ ಹೋಟೆಲ್ ಇದೆ, ಅಲ್ಲಿ ಕುಕಿಂಗ್ ಮಾಡ್ತಾ ಇರ್ತಾರೆ. ಅವ್ರನ್ನ ಕುಕ್ ಅಂದ್ರೆ ಇನ್ಸಲ್ಟ್ ಆಗ್ತದೆ. ಏನಂತೀರ? C H E F, chef ಅಂತ ಹೇಳ್ತೀರ. ಹೇಳ್ತೀರಾ? ಚೆಫ್. ಪ್ರೊಫೆಷನಲ್ ಕಾರ್ ಡ್ರೈವರ್ನ ಶಾಫರ್ ಅಂತ ಹೇಳ್ತಾರೆ. ಇವನ್ನೆಲ್ಲ ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಅಂತ ಹೇಳ್ತಾರೆ. ಗೊತ್ತಾಯ್ತಾ? ಓಕೆ, ನೆಕ್ಸ್ಟ್ ಬರ್ತಾ ಇದ್ದೇನೆ ಇಡಿಯಮ್ಸ್ ಮತ್ತೆ ಫ್ರೇಸಸ್ ಎರಡು ಅಂತ. Yesterday my friend kicked the bucket ಅಂತ ಹೇಳ್ತಾರೆ. ಏನ್ ಹೇಳ್ದೆ ಹೇಳ್ರಿ, ಗಟ್ಟಿಯಾಗಿ ಹೇಳ್ರಿ, ನನ್ ಜೊತೆ ಹೇಳಿ. Yesterday my friend kicked the bucket. ಏನರ್ಥ? ನಿನ್ನೆ ನನ್ನ ಸ್ನೇಹಿತ ಬಕೆಟ್ನ ಒದ್ದ. ಖಂಡಿತ ಈ ಮೀನಿಂಗ್ ಅಲ್ವೇ ಅಲ್ಲ. ಇಡಿಯಮ್ಸ್ ಅಂಡ್ ಫ್ರೇಸಸ್ ಅಂದ್ರೆ ಏನ್ ಗೊತ್ತಾ? ಕಿಕ್ ಬಕೆಟ್ ಅಂದ್ರೆ ಸತ್ತ ಅಂತ ಹೇಳ್ತಾರೆ. ಸಾಯೋದಕ್ಕೆ ಏನಂತಾರೆ? ಕಿಕ್ the bucket ಅಂತ. ಇವುಗಳನ್ನ ಇಡಿಯಮ್ಸ್ ಅಂತ ಹೇಳ್ತಾರೆ, right? He is a teetotaler ಅಂತ ಹೇಳ್ತಾರೆ. ಏನಿರ್ಬೋದು ಟೀ ಟೋಟ್ಲರ್ ಅಂದ್ರೆ? ಮದ್ಯಪಾನ ಯಾವುದೇ ಚಟವನ್ನ ಮಾಡದೇ ಇರೋನನ್ನ ಟೀ ಟೋಟ್ಲರ್ ಅಂತ ಹೇಳ್ತಾರೆ. ಅರ್ಥ ಆಗ್ತಿದ್ಯಾ? ಇದನ್ನ ಓದ್ಬೇಕು ವೆಕ್ಯಾಬುಲರಿಲಿ. This is called idioms and phrases ಅಂತ. ಇನ್ನ ಅಡ್ಜೆಕ್ಟಿವ್ ನ ಬಂದು ಮೊನ್ನೆ ಆಗಿರುವಂತಹ ಪ್ರಶ್ನೆ ಪತ್ರಿಕೆ ತಗೊಳ್ಳಿ. ಯಾರಪ್ಪ? Industrial Extension Officer two thousand twenty five July thirteen twelfth ಎಲ್ಲ ನಡೆದಿರುವಂತ ಅಡ್ಜೆಕ್ಟಿವ್, ಜೆಂಡರ್ಸ್ ಮತ್ತೆ ಅಬ್ಸ್ಟ್ರಾಕ್ಟ್ ನೌನ್ಸ್ ಗಳನ್ನ ಗ್ರೂಪ್ ಅಲ್ಲಿ ಕೇಳ್ತಾರೆ. ಈ ಗ್ರೂಪ್ ಅಲ್ಲಿ ಎಷ್ಟು ಅಡ್ಜೆಕ್ಟಿವ್ ಕರೆಕ್ಟ್ ಇದಾವೆ? ಗ್ರೂಪ್ ಒಂದು ಒಂದು ಐದು ಅಡ್ಜೆಕ್ಟಿವ್, ಗ್ರೂಪ್ ಎರಡು ಒಂದು ಐದು ಅಡ್ಜೆಕ್ಟಿವ್, ಗ್ರೂಪ್ ಮೂರು ಒಂದು ಐದು ಅಡ್ಜೆಕ್ಟಿವ್, ಗ್ರೂಪ್ ನಾಲ್ಕು ಒಂದು ನಾಲ್ಕು ಐದು ಅಡ್ಜೆಕ್ಟಿವ್. ಯಾವ ಗ್ರೂಪ್ಗಳು ಸರಿಯಾಗಿ ಅಡ್ಜೆಕ್ಟಿವ್ ಆಗಿದ್ದಾವೆ? ನೌನಿಂದ ಅಡ್ಜೆಕ್ಟಿವ್. ಒಂದು ಎಕ್ಸಾಂಪಲ್ ಹೇಳ್ತಾರೆ. ಈಗ ಫಾರ್ ಎಕ್ಸಾಂಪಲ್, ಈಸಿನೆಸ್ ಅನ್ನೋದು ಅಬ್ಸ್ಟ್ರಾಕ್ಟ್ ನೌನ್.
ಈಸಿನೆಸ್ ಅನ್ನೋದು ಅಬ್ಸ್ಟ್ರಾಕ್ಟ್ ನೌನು, ಇದರ ಅಡ್ಜೆಕ್ಟಿವ್ ಏನಾಗ್ತದೆ? ಈಸಿ ಆಗ್ತದೆ. ಹಾಗೆ ಬ್ಯೂಟಿಫುಲ್ ಅನ್ನೋದು ಅಡ್ಜೆಕ್ಟಿವ್, ಇದರ ಅಬ್ಸ್ಟ್ರಾಕ್ಟ್ ನೌನು ಬ್ಯೂಟಿ ಅಂತ ಆಗ್ತದೆ. ಡೇಂಜರ್ ಅನ್ನೋದು ಅಬ್ಸ್ಟ್ರಾಕ್ಟ್ ನೌನು, ಇದರ ಅಡ್ಜೆಕ್ಟಿವ್ ಡೇಂಜರಸ್ ಅಂತ ಆಗ್ತದೆ. ಹಿಂಗ ಗ್ರೂಪ್ ಅಲ್ಲಿ ಯಾವ್ದಾದ್ರು ಕೇಳ್ತಾರೆ? ಅಡ್ಜೆಕ್ಟಿವ್, ಜೆಂಡರ್ಸ್ ಮತ್ತೆ ಅಬ್ಸ್ಟ್ರಾಕ್ಟ್ ನೌನ್ಗಳನ್ನ ಕೇಳೋ ಸಾಧ್ಯತೆ ಇರ್ತದೆ. ಇನ್ನು ವಿದ್ಯಾರ್ಥಿಗಳೇ, ಈ ಟೆನ್ಸಸ್, ಟೆನ್ಸ್ ಅಲ್ಲಿ ಹನ್ನೆರಡು ಟೆನ್ಸ್ ಇದಾವೆ. ಆಕ್ಟಿವ್ ವಾಯ್ಸ್ ಪ್ಯಾಸಿವ್ ವಾಯ್ಸ್ ಅಲ್ಲಿ ಐದರಿಂದ ಆರು ವಿಧಗಳಿದಾವೆ, ಅದನ್ನ ಕೇಳೋ ಸಾಧ್ಯತೆ ಇದೆ. ಸ್ಪೀಚ್ ಬಂದು ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್. ಇಲ್ಲಿ ನಿಮಗೆ ನಾಲ್ಕು ವಿಧದ ವಾಕ್ಯಗಳು ಗೊತ್ತಿರಬೇಕು. ಟೈಪ್ಸ್ ಆಫ್ ಸೆಂಟೆನ್ಸ್ ಗೊತ್ತಿದೆಯಾ? ಸರಳ ವಾಕ್ಯ ಕೇಳಿದಿರ? ಸಾದಾ ವಾಕ್ಯ ಅಂತ ಕೇಳಿದಿರ ಇಲ್ವಾ? ಮತ್ತೆ ಯಾವ್ದಾದ್ರು ಇದೆ ಕನ್ನಡದಲ್ಲಿ ಒಂದು ಸಾದಾ ವಾಕ್ಯ ಮತ್ತೆ ಪ್ರಶ್ನಾರ್ಥಕ ವಾಕ್ಯ ಇದೆ ಇದೆಯಾ? ನಾನು ಹೇಳ್ಬಿಡ್ತೇನೆ ಕೇಳಿ. ಮೊದಲನೇದು ಡಿಕ್ಲೇರೇಟಿವ್ ಸೆಂಟೆನ್ಸ್, ಸಾದಾ ವಾಕ್ಯ ಅಂತ. ಎರಡು ಇಂಪ್ಯಾರೇಟಿವ್ ಸೆಂಟೆನ್ಸ್ ಅಂದ್ರೆ ಆಜ್ಞೆ ಅಥವಾ ವಿನಂತಿ. ಮೂರು ಇಂಟ್ರಾಗೇಟಿವ್ ಸೆಂಟೆನ್ಸ್ ಅಂದ್ರೆ ಏನ್ ಹೇಳಿ? ಪ್ರಶ್ನಾರ್ಥಕ ವಾಕ್ಯ. ಇದರಲ್ಲಿ ಎರಡು ತರ ಇದಾವೆ, ಒಂದು ಜನರಲ್ ಕ್ವಶನ್, ಇನ್ನೊಂದು ಎಸ್ ಆರ್ ನೋ ಕ್ವಶನ್. ಇದನ್ನ ಖಂಡಿತ ಕೇಳೇ ಕೇಳ್ತಾರೆ. ಇನ್ನು ನಾಲ್ಕನೇದು ಯಾವ್ದು ಗೊತ್ತಾ? ಎಕ್ಸ್ಕ್ಲಮೇಟರಿ ಮಾರ್ಕ್ ಬರುತ್ತೆ, ಎಕ್ಸ್ಕ್ಲಮೇಟರಿ ಸೆಂಟೆನ್ಸ್ ಅಂತ ಹೇಳ್ತಾರೆ. ಎರಡೇ ಎಕ್ಸ್ಕ್ಲಮೇಟರಿ ಸೆಂಟೆನ್ಸ್ ಇದ್ದಾವೆ. ಒಂದು what A ಅಥವಾ what an ಇಂದ ಆರಂಭ ಆಗುತ್ತೆ, ಇನ್ನೊಂದು ಹೌ ಇಂದ ಆರಂಭ ಆಗುತ್ತೆ, ಕೊನೆಯಲ್ಲಿ ಎಕ್ಸ್ಕ್ಲಮೇಟರಿ ಮಾರ್ಕ್ ಇರ್ತದೆ. ಈ ನಾಲ್ಕು ವಾಕ್ಯಗಳನ್ನ ನಿಮಗೆ ಡೈರೆಕ್ಟ್ ಇಂದ ಇಂಡೈರೆಕ್ಟ್ ಸ್ಪೀಚ್ಗೆ ಪಕ್ಕಾ ಕೇಳೇ ಕೇಳ್ತಾರೆ. ಯಾವುದೇ ಕ್ವಶನ್ ಪೇಪರ್ ತಗೊಳ್ಳಿ, ಈ ನಾಲ್ಕು ಬಿಟ್ಟು ಬೇರೆ ಯಾವುದು ಬಂದಿರೋದಿಲ್ಲ. That is the importance of ಈ ಸ್ಪೀಚ್ ಅಲ್ಲಿ ನಾಲ್ಕು ವಿಧದ ವಾಕ್ಯಗಳು ಮತ್ತು ಅದರ ಡೈರೆಕ್ಟ್ ಇಂದ ಇಂಡೈರೆಕ್ಟ್ ಹೇಗೆ ಮಾಡಬೇಕು ಅನ್ನೋದು. ಇನ್ನು ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ ಬರೋದಾದ್ರೆ ನಮ್ಗೆ ಸ್ಕೂಲ್ ಕಾಲೇಜಲ್ಲಿ ಕಲಿಸಿರೋದು ಮೂರೇ. ಯಾವ್ದದು? First degree, comparative degree, superlative. But ಇದ್ರಲ್ಲಿ ಎಷ್ಟು ವಿಧ ಇದಾವೆ ಗೊತ್ತಾ? ಏಳು ವಿಧಗಳಿದ್ದಾವೆ. ಅದು ನಿಮಗೆ ಎಕ್ಸಾಮ್ ಕೇಳ್ತಾರೆ. ನಮ್ಗೆ ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ, ಎಕ್ಸಾಮ್ ಹೋದಾಗ ನೀವು ಅದನ್ನ ಗೊತ್ತು ಮಾಡ್ಕೊಂಡು ಬರೀಲೇಬೇಕು. ಯಾವ್ದು ಅಂತ ಹೇಳ್ಬಿಡ್ತೇನೆ ನಾನು. ಒಂದು ಪಾಸಿಟಿವ್ ಡಿಗ್ರಿ, ಎರಡು ಕಂಪ್ಯಾರಿಟಿವ್, ಮೂರು ಸೂಪರ್ಲೇಟಿವ್. ಪಾಸಿಟಿವ್ ಡಿಗ್ರಿ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಈಗ ಬ್ಯೂಟಿಫುಲ್ ಅಂತ ಒಂದಿದೆ, ಇದು ಅಡ್ಜೆಕ್ಟಿವ್. ಇದು ಕಂಪ್ಯಾರಿಟಿವ್ ಡಿಗ್ರಿ ಏನಾಗ್ಬೋದು? ಈಗ ಟಾಲ್ ಇದ್ದಿದ್ದು ಟಾಲರ್ ಟಾಲೆಸ್ಟ್ ಆಗುತ್ತೆ. ಬ್ಯೂಟಿಫುಲ್ ಇದ್ದಿದ್ದು ಏನಾಗ್ಬೋದು? ಇದು ಮೋರ್ ಬ್ಯೂಟಿಫುಲ್, ಮೋಸ್ಟ್ ಬ್ಯೂಟಿಫುಲ್ ಆಗುತ್ತೆ. ಇವು ಮೂರು ಡಿಗ್ರಿ ಆಗುತ್ತೆ. ನಾಲ್ಕನೇದು ಏನು ಗೊತ್ತಾ? ಆಸ್ ಬ್ಯೂಟಿಫುಲ್ ಆಸ್. ಐದನೇದು ಸೋ ಬ್ಯೂಟಿಫುಲ್ ಆಸ್. ಆರನೇದು one of the most beautiful. ಏಳನೇದು ನೋಡಿ, Ashoka was a great emperor ಅಂತಂದ್ರೆ ಇದು positive degree. Ashoka was greater than Tanaji ಅಂತಂದ್ರೆ ಇದು comparative. Ashoka was the greatest of all Indian emperors ಅಂದ್ರೆ superlative. Ashoka is as great as Shivaji, one type.
Ashoka is not so great as Shivaji ಇನ್ನೊಂದು type. Ashoka is greater than Shivaji ಅಥವಾ Shivaji is greater than Ashoka ಇನ್ನೊಂದು ಟೈಪ್. ಆದ್ರೆ ಇನ್ನೊಂದು ಟೈಪ್ ಇದೆ, Ashoka was one of the greatest emperors in India ಅಂದ್ರೆ ಇದು ಕೊನೆ ಟಫ್. ಇಷ್ಟು ವಿಧಗಳನ್ನ C H S L C G L ತಪ್ಪದೆ ಕೆಳ ಕೇಳ್ತಾರೆ, ಇದನ್ನ ನಾವು ಕಲೀಲೇಬೇಕು, ಡಿಗ್ರೀಸ್ ಆಫ್ ಕಂಪಾರಿಸನ್. ನೆಕ್ಸ್ಟ್ ಬಂದು ಟ್ಯಾಗ್ ಕ್ವಶನ್. ವಾಕ್ಯ ಪಾಸಿಟಿವ್ ಆಗಿದ್ರೆ ನೆಗೆಟಿವ್ ಟ್ಯಾಗ್ ಮಾಡಬೇಕು, ವಾಕ್ಯ ನೆಗೆಟಿವ್ ಆಗಿದ್ರೆ ಪಾಸಿಟಿವ್ ಟ್ಯಾಗ್ ಮಾಡಬೇಕು. ಎಕ್ಸಾಂಪಲ್ ನೋಡೋಣ. ನೆಕ್ಸ್ಟ್ ಬಂದು ಫ್ರೇಮ್ ಕ್ವಶನ್. ಏನಪ್ಪ ಫ್ರೇಮ್ ಅಂದ್ರೆ? ಸೃಷ್ಟಿಸು, ರಚಿಸು ಅಂತ. ಒಂದು ವಾಕ್ಯ ಕೊಡ್ತಾರೆ, ಅದರಲ್ಲಿ ಒಂದು ಪದವನ್ನು ಅಂಡರ್ಲೈನ್ ಮಾಡಿರ್ತಾರೆ. ಆ ಪದ ಇಲ್ಲ ಅನ್ಕೊಂಡ್ಬಿಟ್ಟು ಪ್ರಶ್ನೆ ಮಾಡ್ರಿ ಅಂತ ಹೇಳ್ತಾರೆ. ಪ್ರಶ್ನೆ ಮಾಡೋದಕ್ಕೆ ಏನ್ ಬೇಕು? ಜನರಲ್ ಕ್ವಶನ್ ಬೇಕು. ಸ್ವಲ್ಪ ನೋಡೋಣ ಡಬ್ಲ್ಯೂ ಎಚ್ ವರ್ಡ್ಗಳ ಮೀನಿಂಗ್ ನಿಮ್ಗೆ ಹೇಗೆ ಗೊತ್ತಿದೆ. ವಾಟ್ ಇದರ ಅರ್ಥ ಏನು? ವೇರ್, ಗಟ್ಟಿಯಾಗಿ ಹೇಳ್ಬೇಕು. What, where, when, why, who, whom, whose bag is this, whose, how, how many, how much. How many, how much ಏನ್ ವ್ಯತ್ಯಾಸ? How many ಅಂದ್ರೆ, how much ಅಂದ್ರೆ? How many ಅಂದ್ರೆ ಕೌಂಟ್ ಮಾಡಿ ಎಣಿಸಿ ಹೇಳಕ್ಕಾಗತ್ತೆ. How much ಅಂದ್ರೆ ಎಣಿಸಿ ಹೇಳಕ್ಕಾಗಲ್ಲ, ಅಂದಾಜೆ. For example, how much water you drink in summer season? Correct. How much water you drink in summer season? In summer season we drink more water. How much water you drink in rainy season? Less. How much water you drink in winter season? The least ಅಂತ ಹೇಳ್ತಾರೆ. ಕೌಂಟ್ ಮಾಡಕ್ ಬಂದ್ರೆ how many, count ಮಾಡಕ್ ಆಗ್ತಾ ಇಲ್ಲ ಅಂದ್ರೆ how much. ಈ ಪದಗಳನ್ನ ಬಳಸಿ ಫ್ರೇಮ್ ಕ್ವಶನ್ ಮಾಡ್ತಾರೆ. Alright, next close passage ಇದೆ ಹೇಳಿದೆ, ಕ್ಲೋಸ್ ಹೇಳಿದೆ, ಜಂಪರ್ ಹೇಳಿದೆ, ಆರ್ಟಿಕಲ್ಸ್ ಇದೆ, ಪಾರ್ಟ್ಸ್ ಆಫ್ ಸ್ಪೀಚ್ ಹೇಳಿದೆ. Thank you so much director sir, it was a great time with you. ವಿದ್ಯಾರ್ಥಿಗಳೇ, ಇದು ನೋಡಿ ನಿಮ್ಮ ಸಿಲೆಬಸ್ ಇಷ್ಟು ಇದೇನಿದೆಯಲ್ವಾ, ಇದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. Alright, thank you so much. ನಾವು ಇವಾಗ ಒಂದು ಒಂದು ಹತ್ತು ನಿಮಿಷ ಬ್ರೇಕ್ ತಗೊಳ್ಳೋಣ.